ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕನ್ನಡ ನಾಮಫಲಕದಲ್ಲಿ ಪ್ರತಿಶತ 60% ಕನ್ನಡ ಭಾಷೆಗೆ ಮೀಸಲಾಗಿ ಸುಗ್ರೀವಾಜ್ಞೆಯನ್ನ ಹೊರಡಿಸಿದ ಮುಖ್ಯಮಂತ್ರಿಗಳು ಸದರಿ ಆಜ್ಞೆಯನ್ನ ಕಲಬುರಗಿ ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ, ಹೋಬಳಿ ಕೇಂದ್ರದಲ್ಲಿ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಬಳಸಲು ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹಾಗೂ ಎಲ್ಲ ತಾಲೂಕು ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ತಮ್ಮ ಸುಗ್ರೀವಾಜ್ಞೆಯನ್ನ ಫೆಬ್ರವರಿ 28ರ ಒಳಗಾಗಿ ನೀಡಬೇಕು. ಇಲ್ಲವಾದರೆ ರಾಜಧಾನಿ ಬೆಂಗಳೂರು ನಡೆದ ಹೋರಾಟದ ಮಾದರಿಯಂತೆ ಕಲಬುರಗಿ ಜಿಲ್ಲೆಯಲ್ಲಿ ಹಾಗೂ ಎಲ್ಲ ತಾಲೂಕಿನಲ್ಲಿ ಉಗ್ರವಾಗಿ ಹೋರಾಟ ಮಾಡಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ ಜಿಲ್ಲಾ ಅಧ್ಯಕ್ಷರಾದ ಪುನೀತರಾಜ ಸಿ ಕವಡೆ ಅವರ ನೇತೃತ್ವದಲ್ಲಿ ಹಾಗೂ ಕರವೇಯ ಎಲ್ಲ ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದರು.
ಕನ್ನಡದ ನಾಮಫಲಕ ಕಡ್ಡಾಯವಾಗಿ ಮಾಡಲೇಬೇಕು, ಮಾಡಲೇಬೇಕು. ಕನ್ನಡದ ನಾಮಫಲಕ ಕಡ್ಡಾಯವಾಗಿ ಮಾಡಲೇಬೇಕು, ಮಾಡಲೇಬೇಕು.
ಈ ಸಂದರ್ಭದಲ್ಲಿ ಜಿಲ್ಲಾ ಮಹಿಳಾ ಘಟಕ ಅಧ್ಯಕ್ಷರು ನಿರ್ಮಲಾ ಎಂ ತಳವಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೇವೇಂದ್ರ ಮಯೂರ, ಜಿಲ್ಲಾ ಉಪಾಧ್ಯಕ್ಷರು ನಿಸಾರ್ ಅಹಮದ್ ಖಾನ್, ಜಿಲ್ಲಾ ಉಪಾಧ್ಯಕ್ಷರು ಧರ್ಮಸಿಂಗ್ ತಿವಾರಿ, ಕಲಬುರಗಿ ತಾಲೂಕು ಅಧ್ಯಕ್ಷರು ಕಲ್ಯಾಣಿ ಎಸ್ ತಳವಾರ್, ಗೌರವ ಅಧ್ಯಕ್ಷರು ಅಲ್ಲಿಸಬ್, ಆಳಂದ ಅಧ್ಯಕ್ಷರು ಈರಣ್ಣ, ಅಫ್ಸಲಾಪುರ ಅಧ್ಯಕ್ಷರು ಗುರುದೇವ ಪೂಜಾರಿ, ಯಡ್ರಾಮಿ ಅಧ್ಯಕ್ಷರು ದೇವೇಂದ್ರಗೌಡ ಪಾಟೀಲ್, ಚಿಂಚೋಳಿ ಅಧ್ಯಕ್ಷರು ಝರಣಪ್ಪ ತಳವಾರ್, ಸೇಡಂ ಅಧ್ಯಕ್ಷರು ಅಂಬರೀಶ್ ಶಹಬಾದ್ ಅಧ್ಯಕ್ಷರು ಯಲ್ಲಾಲಿಂಗ ಹಯ್ಯಾಳ್ಕರ್ ಹಾಗೂ ಎಲ್ಲಾ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ Vittal MA Pujari, news 26 Kannada, Kalaburagi.
Karnataka ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎ. ನಾರಾಯಣಗೌಡರಿಗೆ, ಟಿ.ಎ. ನಾರಾಯಣಗೌಡರಿಗೆ ಕನ್ನಡದ ನಾಮಫಲಕ ಕಡ್ಡಾಯವಾಗಿ ಮಾಡಲೇಬೇಕು, ಮಾಡಲೇಬೇಕು. ಕನ್ನಡದ ನಾಮಫಲಕ ಕಡ್ಡಾಯವಾಗಿ ಮಾಡಲೇಬೇಕು, ಮಾಡಲೇಬೇಕು. ಕನ್ನಡದಲ್ಲಿ ನಾಮಫಲಕ ಕನ್ನಡದಲ್ಲಿ ಮಾಡಲೇಬೇಕು, ಮಾಡಲೇಬೇಕು. ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಎತ್ತಕ್ಕಾಗಿ ಹೋರಾಟ. ಕರ್ನಾಟಕ
ನಾರಾಯಣ್ ಗೌಡ್ರಿಗೆ, ನಾರಾಯಣ್ ಗೌಡ್ರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸನ್ಮಾನ್ಯ ಟಿ.ಎ. ನಾರಾಯಣ್ ಗೌಡ್ರಿಗೆ, ಸನ್ಮಾನ್ಯ ಟಿ.ಎ. ನಾರಾಯಣ್ ಗೌಡ್ರಿಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸನ್ಮಾನ್ಯ ಟಿ.ಎ. ನಾರಾಯಣಗೌಡರಿಗೆ. ಕನ್ನಡ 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 ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಅಂಗಡಿ ಮುಂಗಟ್ಟುಗಳಲ್ಲಿ ಪ್ರತಿಶತ 60.
ಇವತ್ತಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆಯ ಕಲಬುರಗಿ ಜಿಲ್ಲೆಯ ಜಿಲ್ಲಾ ಸಮಿತಿಯಿಂದ ಮತ್ತು ಕಲಬುರಗಿ ಜಿಲ್ಲೆಯ ಎಲ್ಲ ತಾಲೂಕಾ ಸಮಿತಿಯಿಂದ ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳ ಮುಖೇನ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವುದೇನೆಂದರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು 28 ಫೆಬ್ರವರಿ ಒಳಗೆ ಈ ರಾಜ್ಯದಲ್ಲಿ ಏನು ಸುಗ್ರೀವಾಜ್ಞೆ ಹೊರಡಿಸಿದಿರಿ, ಆ ಸುಗ್ರೀವಾಜ್ಞೆಯನ್ನು ಈ ರಾಜ್ಯಪಾಲರಾದ ಸನ್ಮಾನ್ಯ ರಾಜ್ಯಪಾಲರು ತಮ್ಮ ಸುಗ್ರೀವಾಜ್ಞೆಯನ್ನು ತಿರಸ್ಕಾರ ಮಾಡಿದ್ದಾರೆ. ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ ಜಿಲ್ಲಾ ವತಿಯಿಂದ ತಮ್ಮಲ್ಲಿ ಮನವಿ ಸಲ್ಲಿಸುವುದೇನೆಂದರೆ, ಕಲಬುರಗಿ ನಗರದ ಎಲ್ಲ ಅಂಗಡಿ ಮುಂಗಟ್ಟು, ಎಲ್ಲ ನಾಮಫಲಕಗಳಲ್ಲಿ ಕನ್ನಡವೇ 60% ಇರಬೇಕು ಅಂತಕ್ಕಂಥ ಮಾತನ್ನ ಕಲಬುರಗಿಯ ಜಿಲ್ಲಾ ಸಮಿತಿಯಿಂದ ತಮಗೆ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ 28 ಫೆಬ್ರವರಿಯ ಒಳಗಡೆ ತಾವೇನು ಆದೇಶ ಹೊರಡಿಸಿರಿ, ಆ ಆದೇಶವನ್ನು ನಂಬಿ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಸುಮ್ಮನಿದ್ದೀವಿ. 28 ಫೆಬ್ರವರಿ ಒಳಗಡೆ ಕಲಬುರಗಿಯಲ್ಲಿ ಕನ್ನಡ ನಾಮಫಲಕ ಏನಾದರೂ ಆಗದೇ ಇದ್ದಲ್ಲಿ 28 ಫೆಬ್ರವರಿ ನಂತರ ನಾವು ಉಗ್ರವಾದ ಹೋರಾಟ ಮಾಡುವ ಮುಖೇನ ಬೆಂಗಳೂರಿನಲ್ಲಿ ಏನು ಹೋರಾಟ ಆಯಿತು, ಉಗ್ರವಾದ ಹೋರಾಟ, ಆ ಹೋರಾಟವನ್ನು ಕಲಬುರಗಿಯಲ್ಲಿ ಮರು ಸೃಷ್ಟಿ ಮಾಡುವಂತ ಎಲ್ಲ ಶಕ್ತಿಯನ್ನು ಸನ್ಮಾನ್ಯ ಟಿ.ಎನ್. ನಾರಾಯಣಗೌಡರು ನಮಗೆ ಶಕ್ತಿ ತುಂಬಿದ್ದಾರೆ. ಆದ್ದರಿಂದ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಆ ಮನವಿಯನ್ನು ಪುರಸ್ಕರಿಸಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ತಾವು ಸ್ಪಷ್ಟ ಸಂದೇಶವನ್ನು ನೀಡಿ ಕಲಬುರಗಿಯಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತಕ್ಕಂಥ ಮಾತನ್ನ ತಾವು ಎತ್ತಿ ಹಿಡಿತೀರಿ ಅಂತಕ್ಕಂಥ ಮಾತನ್ನ ನಾವು ನಂಬಿದ್ದೀವಿ. ಆದರೆ ಮುಂದಿನ ದಿನಗಳಲ್ಲಿ ತಾವೇನಾದರೆ ನಮ್ಮ ಮನವಿಯನ್ನು ಪುರಸ್ಕರಿಸದಿದ್ದರೆ ಉಗ್ರವಾದ ಹೋರಾಟ ಮಾಡುವ ಮುಖೇನ ಎಲ್ಲಾ ನಾಮಫಲಕಗಳನ್ನ ತೆಗೆದು ಹಾಕುತ್ತೀವಿ ಅಂತಕ್ಕಂಥ ಮಾತನ್ನ ಮಾಧ್ಯಮ ಮುಖೇನ ತಮ್ಮ ಗಮನಕ್ಕೆ ತರಬಯಸ್ತೇನೆ. ಪುನೀತ್ ರಾಜ್ ಸಿ ಕವಡೆ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಕಲಬುರಗಿ.
ರಾಜ್ಯಪಾಲರು ನೇರವಾಗಿ ಅವ್ರಿಗೆ ರಾಜ್ಯಪಾಲರಿಗೆ ಒಂದು ಪ್ರಶ್ನೆ ಕೇಳ್ತಿದ್ದೀನಿ. ನೀವು ಕರ್ನಾಟಕದಲ್ಲಿದ್ದೀರಿ, ಕರ್ನಾಟಕ ಬಿಟ್ಟು ಬೇರೆ ರಾಜ್ಯದಲ್ಲಿ ಅಂತ ನಾನು ಕೇಳ್ತೀನಿ. ನೇರವಾಗಿ ರಾಜ್ಯಪಾಲರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಅಂಗೀಕರಿಸ ಮಾಡಲೇಬೇಕು. ಒಂದು ವೇಳೆ ಮಾಡಿಲ್ಲಪ್ಪ ಅಂದರೆ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ ಹಾಕಿ ಮಾಡ್ತೇವೆ. ಆಮೇಲೆ ರಾಜ್ಯದ ಮುಖ್ಯಮಂತ್ರಿಗಳು ಮುಂಬರುವ ದಿನದಲ್ಲಿ ಅಧಿವೇಶನ ಪ್ರಾರಂಭ ಆಗ್ತದ 12 ತಾರೀಕಲ್ಲಿ, ನೀವು ಕನ್ನಡದ 60% ನಾಮಫಲಕ ಅಲ್ಲಿ ಆ ಸಭೆಯಲ್ಲಿ ಆ ಅಧಿವೇಶನ ಚರ್ಚೆ ಮಾಡಿ ಅಂಗೀಕಾರ ಮಾಡಲೇಬೇಕಂತ ಎಲ್ಲ ಸಚಿವರು, ಶಾಸಕರು ಎಲ್ಲರೂ ಈ 224 ಶಾಸಕರಿದ್ದೀರಿ, ಸಚಿವರಿದ್ದೀರಿ, ನಾವು ನಿಮಗೆ ನೇರವಾಗಿ ಹೇಳ್ತೀವಿ, ಕನ್ನಡದಲ್ಲಿ ಜಲ ಕನ್ನಡ ಭಾಷೆ ಬಂದಾಗ ನಾವು ಯಾರು ರಾಜಕಾರಣಿಗೆ ನಾವು ಯಾರು ಗೇಟ್ ಕಾಯರಲ್ಲ, ನಿಮ್ಗೆ ನಾವು ಮನೆಗೆ ನುಗ್ಗಿ ಹೋರಾಟ ಮಾಡೋಕೆ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಅದಕ್ಕೆ ನೀವು ವಿಧಾನಸೌಧ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.